In, in yeah, I mean, sir, okay. I mean, so then, they uh, they the notation and issued to the special Commissioner, yes. yes. oh, no, the so yes. ah, Special commissioner, Let's see that. Ah, special commission. Chief so engineer, special commission. three be to hmm. be present on the next day of hearing to address the problem with regard to Panantur Lake. The people, the hmm. members. Consisting of the experts, preferably the chief engineers referred to above, and others whom the chief commissioner may find necessary to prepare a plan for ensuring that. There shall be free flow of storm and rainwater water at the silk, what is the junction? Silk junction. Silk board junction. This order is necessitated due to the recent problems faced by the public in this locality as a result of heavy rains. At the free flow of water is restricted in this area through the main what do you call this main uh, no, this. main storm water main drain bracket you call it the committee shall find solutions to the problem keeping in mind the requirements of one, remove the encroachments on the Rajukarve. Two, desilting the Rajukarve. Three ensuring that proper gradient is provided to the existing drain so that the water passes easily. Without getting stagnated or showing reverse flow. Along with this, these measures, the other scientific methodology shall also be worked out and the same shall be placed before the, this authority for scrutiny. For this purpose, the 10 days outer limit is given. To the officials, the Chief Commissioner is instructed to place before this uh, authority the report to be prepared in this regard by the expert committee to be constituted. Call this matter on 10 days between the inquiry. Take the calendar, Mr. Renan. Yes, ma'am. ಹೋದ್ರೆ ನಿಮ್ಮ ಸ್ಕೂಟರ್ ಎಲ್ಲರೂ ಬಂದವರೆಲ್ಲ ಮಕ್ಕಳೆಲ್ಲ ಮುಳುಗು ಹೋಗ್ಬಿಡ್ತಾರೆ ಅದಕ್ಕೆ ದಾರಿ ಮಾಡಿ ಕೆಲಸ ಶುರು ಮಾಡ್ಬೇಕು ಅಲ್ವಾ ನಿಮ್ ಕಾಂಟ್ರಾಕ್ಟರ್ ಹೇಳ್ಬೇಕು ನೀವು ಈ ತರ ದಾರಿ ನೀರಿಗೆ ದಾರಿ ಕೊಡುವ ಆಯ್ತು ನಿಮಗೆ ಒಬ್ಬರಿಗೆ ಮಾಡ್ಲಿಕ್ಕೆ ಆಗ್ಲಿ ಇದ್ರೆ ಅವ್ರು ಕೂಡಿಸ್ಕೋಬೇಕು ಅವ್ರನ್ನ ಕೂಡಿಸ್ಕೊಂಡು ಅವರು ನೀವು ಕೋಆರ್ಡಿನೇಟ್ ಮಾಡಿ ಮಾಡ್ಕೊಬೇಕು ಅಲ್ವಾ ಐ ಆಮ್ ನಾಟ್ ಫೈಂಡಿಂಗ್ ಎನಿ ಎನಿಥಿಂಗ್ ಎನಿ ಎನಿ ಪ್ಲೇಸ್ ವಾಟರ್ ಕ್ಯಾನ್ ಗೋ ಔಟ್ ಆಫ್ ದಾಟ್ ಲಾಗಿಂಗ್ ಒನ್ ಸೆಕೆಂಡ್ ಹೇಳಿದ್ರ ಈಗ ನಮ್ಮದು ಐವಿ ಬ್ರಿಜ್ ಲೊಕೇಶನ್ ಡ್ರೈನೇಜ್ ಅರೇಂಜ್ಮೆಂಟ್ ಈ ಡ್ರೈನೇಜ್ ಅರೇಂಜ್ಮೆಂಟ್ ಮುನ್ನೂರ ಎಂಬತ್ತು ಮೀಟರ್ ಪೈಪ್ಲೈನ್ ರೈಲ್ವೆ ದರು ಹಾಕಿಲ್ಲ ಆಮೇಲೆ ಫರ್ದರ್ ಡಿಸ್ಪೋಸಲ್ಸ್ ಡಿಸ್ಪೋಸಲ್ಸ್ರಾಗಿ ನಮ್ಮದು ಎಡಿಷನಲ್ ರೈಲ್ ಅದು ನಾವೇನು ಹೇಳಿದೆ ಅವ್ರ ಲೆಟರ್ ಸೆಟ್ ಮಾಡಿದ್ದು ನಂಬರ್ ಆಫ್ ಟೈಮ್ಸ್ ಸೆಟ್ ಮಾಡಿ ರೆಸ್ಪಾಂಡ್ ಮಾಡಿಲ್ಲ ನೀವೇನು ರೆಸ್ಪಾಂಡ್ ಮಾಡಿಲ್ಲ ಸರ್ ಮುನ್ನೂರ ಎಂಬತ್ತು ಹಾಕಿ ಸರ್ ಅದು ಕೆಲಸ ಮಾಡ್ತದೇ ಇಲ್ಲ ಅದು ಮಾಡಿದ್ರೆ ಅದೇ ಕೂಡ ಬರ್ತಾರೆ

ಅವ್ರಿಗೆ ಏನ್ ಬೇಕು ಅಂತ ಬರೀ ಲೆಟರ್ ಬರ್ಕೊಂಡು ಕುತ್ಕೊಂಡ್ರೆ ಆಗ್ತದೆ ಪರ್ಪಸ್ ಆಫ್ ಮೀ ಇನಿಶಿಯೇಟಿಂಗ್ ದಿಸ್ ಕೇಸ್ ಇನ್ಸ್ಟಿಟ್ಯೂಟಿಂಗ್ ದಿಸ್ ಕೇಸ್ ಇಸ್ ದಟ್ ಆಲ್ ಆಫ್ ಯು ಸಿಟ್ ಟುಗೆದರ್ ಅಂಡ್ ಫೈಂಡ್ ಎ ಕೋಆರ್ಡಿನೇಟೆಡ್ ಸೊಲ್ಯೂಷನ್ ಬರೀ ನೀವು ಒಂದು ಅವ್ರಿಗೆ ಲೆಟರ್ ಬುಕ್ ಮಾಡಿದ್ರೆ ಅವ್ರು ನಿಮಗೆ ರೆಸ್ಪಾಂಡ್ ಉಪಯೋಗ ಇಲ್ಲ ಅಲ್ಟಿಮೇಟ್ಲಿ ವಿಕ್ಟಿಮ್ಸ್ ಆರ್ ಪಬ್ಲಿಕ್ ಅದಕ್ಕಾಗಿ ಮೀಟಿಂಗ್ ಮಾಡಿ ಮತ್ತೊಂದು ಸೊಲ್ಯೂಷನ್ ಕಂಡು ಹಿಡಿದು ರಿಪೋರ್ಟ್ ಹಾಕಿ

ಹೊರ ಅವ್ರು ತಪ್ಪು ಮಾಡಿದಾರ ನೀವು ತಪ್ಪು ಮಾಡಿದಾರ ನಿಮ್ಮ ಇಬ್ಬರು ತಪ್ಪುಗಳಿಗೆ ಜನರಿಗೆ ಸಮಸ್ಯೆ ಆಗಿದೆ ಕಂಟಿನ್ಯೂ ಟು ದಿಸ್ಟೇಕ್ ರೀಸನ್ ಟು ಬಿ ಪನಿಷ್ ಲೈಕ್ ದಿಸ್ ಬಿಕಾಸ್ ಯು ಕಲೆಕ್ಟ್ ಆಲ್ ಟ್ಯಾಕ್ಸಸ್ ಯು ಕಲೆಕ್ಟ್ ಎವ್ರಿಥಿಂಗ್ ಫ್ರಾಮ್ ದಟ್ ಡೆವಲಪ್ಮೆಂಟ್ ಈಸ್ ಯುವರ್ ಡ್ಯೂಟಿ ನಾಟ್ ಕೋಆರ್ಡಿನೇಟಿಂಗ್ ವಿತ್ ಈಚರ್ ಅದಕ್ಕೆ ಹೇಳಿದ್ದೀವಿ ಈ ಪ್ಲಾಟ್ಫಾರ್ಮ್ ಇಂದ ನಿಮಗೆ ಅನ್ಕೂಲ್ ಏನಾಗುತ್ತೆ ಈಗ ಟೂರ್ ಸೊ ಮೀಟಿಂಗ್ ಮಾಡಿ ರಿಪೋರ್ಟ್ ಹಾಕಿ ಕೆಲಸ ಆಗ್ಬೇಕು ನಾನು ಬಂದು ನೋಡಿದಾಗ ಎಂತ ಮಳೆ ಬಂದರೂ ನೀರು ನಿಂತಿರಬಾರ್ದು ದಟ್ ಈಸ್ ಪಣಂತೂರ್ ಅಲ್ಲಿ ಪಣಂತೂರ್ ಲೇಕ್ ಒಂದಿದೆಯಲ್ಲ ಲೇಕ್ ಲೇಕ್ ಆಫೀಸರ್ಲಿ ಲೇಕ್ ಬಂದಿರಲಿ ಮತ್ತು ಇತರ ಸಂಸ್ಥೆಗಳಿಂದ ಕೆಲವು ಅಸ್ತವ್ಯಸ್ತವಾದಂತಹ ಕೆಲಸಗಳು ಅಪೂರ್ಣ ಕೆಲಸಗಳು ಮಾಡದೇ ಇರುವಂತಹ ಕೆಲಸಗಳಿಂದ ಈ ಮೋರಿಗಳಲ್ಲಿ ನೀರು ರಸ್ತೆಗೆ ಬಂದು ರಸ್ತೆಯಿಂದ ಜನರ ನಿವಾಸಿಗಳಿಗೆಲ್ಲ ಪ್ರವೇಶ ಮಾಡಿ ಜನರಿಗೆಲ್ಲ ತುಂಬಾ ತೊಂದರೆ ಮಾಡಿದ್ದರಿಂದ ನಿನ್ನೆ ನಾನು ನಮ್ಮ ಇಬ್ಬರು ಉಪಲೋಕಾಯುಕ್ತರು ಆನಂತರ ನಮ್ಮ ಉಳಿದ ಸಿಬ್ಬಂದಿ ಪೊಲೀಸ್ ಸಿಬ್ಬಂದಿ ಮತ್ತು ನಮ್ಮ ಜುಡಿಷಿಯಲ್ ಆಫೀಸರ್ಸ್ ಎಲ್ಲರೂ ಕೂಡಿ ಕೆಲವು ಸ್ಥಳಗಳನ್ನು ಇನ್ಸ್ಪೆಕ್ಷನ್ ಮಾಡಿದ್ವಿ ಅದರಲ್ಲಿ ಸಿಲ್ಕ್ ಬೋರ್ಡ್ ಸರ್ಕಲ್ಲು ಆನಂತರ ಪಣಂತೂರ್ ಏರಿಯಾ ದನ್ ಸಾಯಿ ಲೇಔಟು ಆನಂತರ ಮಾನ್ಯತಾ ಪಾರ್ಕ್ ಏರಿಯಾ ಇವುಗಳನ್ನು ಇನ್ಸ್ಪೆಕ್ಷನ್ ಮಾಡಿದಾಗ ಅಲ್ಲಿ ಹಲವಾರು ಲೋಪಗಳು ಕಂಡು ಬಂದಿದ್ದಾವೆ ಅದಕ್ಕಾಗಿ ನಾವು ಒಂದು ಸೋಮೋಟ ಕೇಸನ್ನು ರಿಜಿಸ್ಟರ್ ಮಾಡಿ ಅಲ್ಲೇ ಇದು ಇದ್ದಂಥ ಅಧಿಕಾರಿಗಳಿಗೆ ಅಲ್ಲಿ ಚೀಫ್ ಇಂಜಿನಿಯರ್ಗಳು ಸಂಬಂಧಪಟ್ಟ ಅಧಿಕಾರಿಗಳೆಲ್ಲ ಇದ್ದರು ಅವರಿಗೆ ಇವತ್ತು ಕೇಸ್ ಅದನ್ನು ನೀವು ಇವತ್ತು ಬಂದು ಅಪೇರ್ ಆಗಬೇಕು ಅಂತ ಹೇಳಿ ಅವರಿಗೆ ಡೈರೆಕ್ಷನ್ ಕೊಟ್ಟಿದ್ದರಿಂದ ಇವತ್ತು ಚೀಫ್ ಕಮಿಷನರು ಚೀಫ್ ಇಂಜಿನಿಯರ್ಸ್ ಆಫ್ ಟಿ ಡಿ ಎ ಪಿ ಬಿ ಎಂ ಪಿ ಬಿ ಡಬ್ಲ್ಯೂ ಎಸ್ ಎಸ್ ಪಿ ಮತ್ತು ಕೆ ಆರ್ ಐ ಡಿ ಅಧಿಕಾರಿಗಳು ಬಿ ಎಮ್ ಆರ್ ಸಿ ಎಲ್ ಅಧಿಕಾರಿಗಳು ಎಲ್ಲ ಬಂದಿದ್ದರು ಅವ್ರನ್ನ ಅವ್ರಿಗೆ ಅವ್ರನ್ನ ಹಿಯರ್ ಮಾಡಿ ಒಂದು ಕಮಿಟಿ ಮಾಡಲಿಕ್ಕೆ ಡೈರೆಕ್ಷನ್ ಕೊಟ್ಟಿದ್ದೀನಿ ಚೀಫ್ ಇಂಜಿನಿಯರ್ಸ್ ಎಲ್ಲ ಇದರಲ್ಲಿ ಯಾಕೆ ಸಮಸ್ಯೆ ಬಂದಿದೆ ಅಂದರೆ ಕೋಆರ್ಡಿನೇಷನ್ ಇಲ್ಲ ಕೋಆರ್ಡಿನೇಷನ್ ಇಲ್ಲದೆ ಈಗ ಮೆಟ್ರೋದವರು ಎಲ್ಲಿ ಕೆಲಸ ಮಾಡ್ತಾರೋ ಆ ಕೆಲಸ ಅವರು ನಮಗೆ ಡ್ರೈನ್ ಏನು ಸಂಬಂಧ ಇಲ್ಲ ಅನ್ನೋ ತರ ಕೆಲಸ ಮಾಡಿದರೆ ಅಥವಾ ಬಿ ಬಿ ಎಂ ಪಿ ಅವರು ಮೆಟ್ರೋದವ್ರ ಜೊತೆ ಕೋಆರ್ಡಿನೇಟ್ ಮಾಡ್ಕೊಳ ಮಾಡ್ಕೊಳ್ಳೋದೇನೆ ಕೆಲಸ ಮಾಡಿದರೆ ಆಗೋ ತೊಂದರೆ ಜನರಿಗೆ ಇವರು ಕೋಆರ್ಡಿನೇಷನ್ ಇಲ್ಲದೆ ಇದ್ರೆ ಹೀಗೆ ಸಮಸ್ಯೆ ಬಂದಿದೆ ಈಗ ನಾವು ನೋಡಿದ ಒಂದು ಜಾಗದಲ್ಲಿ ಮೆಟ್ರೋ ದವರು ಒಂದು ಪಿಲ್ಲರ್ ಹಾಕ್ತಾ ಇದ್ದಾರೆ ರೈಟ್ ಇನ್ ಮಿಡ್ಲ್ ಆಫ್ ಎ ಡ್ರೈನ್ ಆ ಡ್ರೈನು ಅಗದಿದ್ರಿಂದ ಆ ಪಿಲ್ಲರ್ ಹಾಕೋದು ಅಂತಂದ್ರೆ ಹಲವಾರು ಫುಟ್ ಕೆಳಗೆ ಹೋಗ್ಬೇಕಾದ್ರು ಅದನ್ನ ಎಸ್ಕವೇಟ್ ಮಾಡಿ ಅಲ್ಲೇ ಡೆಬ್ರೀಸ್ ಎಲ್ಲ ಬಿದ್ದಿರ್ತದೆ ಸೊ ಅದು ಡ್ರೈನ್ ಕ್ಲೋಸ್ ಆಗಿ ಅದಕ್ಕೆ ಸೈಡ್ ಅದಕ್ಕೆ ನೀರು ಹೋಗಲಿಕ್ಕೆ ಇನ್ನೊಂದು ಆಲ್ಟರ್ನೇಟ್ ಡ್ರೈನ್ ಮಾಡಬೇಕು ಮಾಡ್ದೇನೆ ಮಾಡಿದರೆ ನೀರೆಲ್ಲ ರೋಡಿಗೆ ಹೋಗ್ತದೆ ರೋಡಿಂದ ಮನೆಗಳಿಗೆ ಹೋಗ್ತದೆ ಇದು ಇದು ಒಂದು ಪ್ರಾಬ್ಲಮ್ ನಾವು ನೋಟ್ ಮಾಡಿದ್ದೆ ಅದನ್ನ ಈಗ ಇವತ್ತು ಸುದೀರ್ಘವಾಗಿ ಚರ್ಚೆ ಮಾಡಲಿಕ್ಕಾಗಿ ನಾವು ಕಂಡೇನು ಏನು ಕಂಡು ಬಂತು ಅಂತಂದರೆ ದೇರ್ ಈಸ್ ನೋ ಕೋಆರ್ಡಿನೇಷನ್ ಬಿಟ್ವೀನ್ ಡಿಫ್ರೆಂಟ್ ಆರ್ಗನ್ಸ್ ದ್ಯಾಟ್ ಕೋಆರ್ಡಿನೇಷನ್ ಹ್ಯಾಸ್ ಟು ಬಿ ಎನ್ಶೋರ್ಡ್ ಅದಕ್ಕಾಗಿ ಕಮಿಷನರಿಗೆ ಚೀಫ್ ಕಮಿಷನರಿಗೆ ಡೈರೆಕ್ಷನ್ ಕೊಟ್ಟಿದ್ದೀವಿ ಒಂದು ಕಮಿಟಿ ಮಾಡಿರಿ ಕೋಆರ್ಡಿನೇಟೆಡ್ ಎಫರ್ಟ್ ಮಾಡಿ ಒಂದು ಪ್ಲ್ಯಾನ್ ಆಫ್ ಆ್ಯಕ್ಷನ್ನು ನೆಕ್ಸ್ಟ್ ಡೇಟ್ ಒಳಗೆ ಅವರು ಒಂದು ಪ್ಲ್ಯಾನ್ ಪ್ರಿಪೇರ್ ಮಾಡಿ ನಮ್ಮ ಮುಂದೆ ಇಡಬೇಕು ಆ ಪ್ಲ್ಯಾನ್ ಆಧಾರದ ಮೇಲೆ ಮುಂದೆ ಅವರಿಗೆ ಎಕ್ಸಿಕ್ಯೂಟ್ ಮಾಡೋಕ್ಕೆ ಒಂದು ಟೈಮ್ ಲೈನ್ ಕೊಡ್ತೀವಿ ಟೈಮ್ ಲೈನ್ ಕೊಟ್ಟು ಇಲ್ಲಿ ನೋಡಿ ಜನರಿಂದ ಬೇಕಾದಷ್ಟು ಟ್ಯಾಕ್ಸ್ ಕಲೆಕ್ಟ್ ಆಗ್ತದೆ ಅಗ್ಮೆಂಟೇಷನ್ ರಿಸೋರ್ಸಸ್ ಏನು ತೊಂದರೆ ಇಲ್ಲ ಜನ ಇಷ್ಟೆಲ್ಲ ಕೊಟ್ಟು ಯಾಕೆ ಸಫರ್ ಮಾಡಬೇಕು